ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳ ಮೇಷರಾಶಿಯವರಿಗೆ, ಅಂದರೆ ಈ ತಿಂಗಳಿನಲ್ಲಿ ಜೂನ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾಫಲಗಳಿರುತ್ತೆ ಅನ್ನೋದ್ರ ಕಡೆ ನಾವು ಗಮನ ಹರಿಸೋದಾದರೆ, ಮೇಷರಾಶಿಯವರಿಗೆ ರವಿಯು ಎರಡು ಮತ್ತು ಮೂರರಲ್ಲಿ ಸಂಚಾರ ಮಾಡೋದ್ರಿಂದ ಒಂದು ಹದಿನೈದು ದಿನಗಳು ಉತ್ತಮ ಆಗಿರುತ್ತೆ. ಇನ್ನು ಹದಿನೈದು ದಿನಗಳ ನಂತರ ಸ್ವಲ್ಪ ಅನಾನುಕೂಲಗಳು ಒದಗುವಂಥ ಪರಿಸ್ಥಿತಿ ಬರುತ್ತೆ. ಇದರಲ್ಲಿ ಯಾವುದಪ್ಪ ಮೊದಲ ಹದಿನೈದು ದಿನಗಳು ಅಂದರೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನವರೆಗೂ, ಅಂದರೆ ಜೂನ್ ಹದಿನೈದರವರೆಗೂ ಎರಡರಲ್ಲಿ ಗುರು ಸಂಚ ರವಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕ ಚಂಚಲತೆ, ಮಾನಸಿಕವಾಗಿ ನೀವು ಬಳಲುವಂಥದ್ದು, ಡಿಪ್ರೆಷನ್ ಇರ್ಬೋದು, ಈ ರೀತಿಯಾದಂಥ ಅನಾನುಕೂಲಗಳು ಒದಗಿ ಬರುತ್ತೆ. ಆದರೆ ಜೂನ್ ಹದಿನೈದರ ನಂತರ ರವಿಯು ಮೂರರಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲಗಳು ಲಭ್ಯ ಆಗುತ್ತೆ. ಮೂರರಲ್ಲಿ ಸಂಚಾರ ಮಾಡುವ ಕಾಲದಲ್ಲಿ ಸ್ಥಾನಮಾನಾದಿಗಳು ಪ್ರಾಪ್ತಿಯಾಗುತ್ತೆ ಅಂಥೇಳಿ, ಗೃಹಲಾಭ, ಧನಲಾಭ, ಸಂತೋಷ, ಅಲಂಕಾರ ಪ್ರಾಪ್ತಿ, ಈ ರೀತಿಯಾದಂಥ ಶುಭ ಫಲಗಳನ್ನು ರವಿಯಿಂದ ನೀವು ನಿರೀಕ್ಷಣೆ ಮಾಡ್ಬೋದು. ಹಾಗೆ ಸರ್ಕಾರಿ ಕೆಲಸ ಕಾರ್ಯಗಳಲ್ಲೂ ಸಹ ನಿಮಗೆ ಅತ್ಯುತ್ತಮವಾಗಿ ಅನುಕೂಲಗಳು ಉಂಟಾಗುವಂಥ ಒಂದು ದಿನಗಳು ಜೂನ್ ಹದಿನೈದರ ನಂತರ ರವಿಯಿಂದ ಪ್ರಾಪ್ತಿಯಾಗುತ್ತೆ. ಅದೇ ರೀತಿ ಕುಜಗ್ರಹವು ನಿಮ್ಮ ಜನ್ಮರಾಶಿಯಲ್ಲೇ ಇಡೀ ತಿಂಗಳು ಸಂಚಾರ ಮಾಡೋದ್ರಿಂದ ಸ್ವಲ್ಪ ಉಷ್ಣ ಪ್ರಕೋಪಿತ ರೋಗಗಳ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದರಲ್ಲೂ ರಕ್ತಪಿತ್ತ ಹಾಗೂ ಉಷ್ಣ ಸಂಬಂಧಿತ ರೋಗಗಳು, ಹಾಗೆ ವಿವಿಧ ರೋಗಗಳ ಭಯ, ಉದರ ರೋಗಗಳು, ವಿಶೇಷವಾಗಿ ಹೊಟ್ಟೆಗೆ ಸಂಬಂಧಿಸಿದಂಥ ಒಂದು ಅನಾನುಕೂಲಗಳು ಏರ್ಪಡ್ಬೋದು. ಅದೂ ಸಹ ಸ್ವಲ್ಪ ಎಕ್ಸೆಸ್ ಆಫ್ ಹೀಟ್ ಅಂತ ನಾವೇನು ಹೇಳ್ತೀವಿ, ಉಷ್ಣದಿಂದ ಉಂಟಾಗುವಂಥ ತೊಂದರೆಗಳು ನೀವು ಅನುಭವಿಸ್ಬೇಕಾಗಿ ಬರುತ್ತೆ. ಆದ್ದರಿಂದ ಆಹಾರ ವಿಹಾರಗಳಲ್ಲಿ ಸ್ವಲ್ಪ ನೀವು ಎಚ್ಚರಿಕೆ ವಹಿಸಿದ್ರೆ ಬಹಳ ಸೂಕ್ತ ಅಂತ ಹೇಳ್ಬೋದು. ಹಾಗೆ ಶುಕ್ರಗ್ರಹವೂ ಸಹ ಎರಡು ಮತ್ತು ಮೂರರಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಶುಕ್ರ ಬಲ ಇದೆ. ಅಂದರೆ ಶುಕ್ರನಿಂದ ನಿಮಗೆ ವಾಹನ ಪ್ರಾಪ್ತಿಯಾಗುತ್ತೆ, ಅಲಂಕಾರ ವಸ್ತುಗಳ ಪ್ರಾಪ್ತಿ, ಹಾಗೆ ವಿದ್ಯೆ ಪ್ರಾಪ್ತಿ, ಈ ರೀತಿಯಾದಂತಹದ್ದು ಅನ ಹೆಚ್ಚಿನ ಅನುಕೂಲಗಳು ಶುಕ್ರನಿಂದ ಪ್ರಾಪ್ತಿಯಾಗುತ್ತೆ, ಶುಭ ಆದಂಥ ಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ. ಇನ್ನು ಬುಧಗ್ರಹವೂ ಸಹ ಎರಡು ಮತ್ತು ಮೂರರಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ ಹದಿನೈದು ದಿನಗಳು ಎರಡರಲ್ಲಿ ಮಾಡುವಾಗ ಧನಲಾಭ, ಐಶ್ವರ್ಯ ವೃದ್ಧಿ ಅಂದರೆ ಅನುಕೂಲಗಳು. ಇದು ಮುಖ್ಯವಾಗಿ ವ್ಯಾಪಾರಸ್ಥರಿಗೆ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ ಹಾಗೂ ವಿದ್ಯಾರ್ಥಿ ವೃಂದದವರಿಗೂ ಸಹ ಅನುಕೂಲ ಉಂಟಾಗುತ್ತೆ. ಆದರೆ ಹದಿನೈದರ ನಂತರ ಸ್ವಲ್ಪ ಶತ್ರು ಭಯ ಉಂಟಾಗುವಂಥದ್ದು, ಅಂದರೆ ನಿಮಗೆ ಮಾನಸಿಕವಾಗಿ ಸ್ವಲ್ಪ ಭಯ ಪಡುವಂತಹ ಒಂದು ಸಂದರ್ಭಗಳು ಉಂಟಾಗ್ಬೋದು, ಅಂದರೆ ಗಲಿಬಿಲಿ ಉಂಟಾಗುವಂಥದ್ದು ಅಂಥೇಳಿ. ಆದ್ದರಿಂದ ಈ ಒಂದು ಸಂದರ್ಭಗಳಲ್ಲಿ ಕೆಲವು ನಾವು ಮುಂದೆ ತಿಳಿಸಿದಂತಹ ಪರಿಹಾರಗಳನ್ನ ಮಾಡಿಕೊಳ್ಳೋದು ಬಹಳ ಸೂಕ್ತ ಅಂತ ಹೇಳ್ತೇವೆ. ಹಾಗೆ ಗುರುಗ್ರಹವು ಎರಡರಲ್ಲಿ ಸಂಚಾರ ಮಾಡ್ತಾ ಇದೆ, ಅಂದರೆ ನಿಮಗೆ ಈಗ ಗುರುಬಲ ಬಂದಿದೆ ಅಂತೇಳಿ ಅರ್ಥ. ಅಂದರೆ ಒಂದನೇ ತಾರೀಕು ಮೇಯಿಂದ ಗುರುಬಲ ಬಂದಿರೋದ್ರಿಂದ ಇದು ಸುಮಾರು ಒಂದು ವರ್ಷಗಳ ಕಾಲ ಇರುತ್ತೆ. ಜೊತೆಗೆ ಶನಿ ಬಲವೂ ಸಹ ಇದೆ ನಿಮಗೆ, ಜೊತೆಗೆ ಶುಕ್ರನೂ ಸಹ ಅನುಕೂಲಕರವಾಗಿರೋದ್ರಿಂದ ನಿಮಗೆ ವಿವಾಹಾದಿ ಕಾರ್ಯಗಳಿಗೆ ಯಾರೆಲ್ಲ ಹಾತೊರಿತಾ ಇದ್ದೀರಾ, ವಿವಾಹಕ್ಕೆ ಯಾರಲ್ಲಿ ಆಸಕ್ತಿ ಹೊಂದಿ ವಿವಾಹಕ್ಕೋಸ್ಕರ ನೀವು ಗಂಡು ಹುಡ್ಕೋದಾಗಲಿ ಅಥವಾ ಹೆಣ್ಣು ಹುಡ್ಕೋದಾಗಲಿ ಮಾಡ್ತಾಯಿದ್ದೀರಾ, ಇದು ಅತ್ಯಂತ ಶುಭದಾಯಕವಾದಂಥ ಮಾಸ ಆಗಿರುತ್ತೆ. ಧನಲಾಭ ಪ್ರಾಪ್ತಿಯಾಗುತ್ತೆ, ಐಶ್ವರ್ಯ ವೃದ್ಧಿ, ಹಾಗೆ ಈ ಇದೇ ರೀತಿ ಅನುಕೂಲಗಳು, ಅಂದರೆ ಗುರುಬಲ ಇರೋದರಿಂದ ಹೆಚ್ಚಿನ ಅನುಕೂಲಗಳನ್ನು ನೀವು ನೋಡ್ತೀರ. ಹಾಗೆ ಶನಿಯೂ ಸಹ ನಿಮಗೆ ಉತ್ತಮವಾದಂತಹ ಒಂದು ಫಲಗಳೇ ನಿರೀಕ್ಷಣೆ ಮಾಡ್ಬೋದು, ಯಾಕಂದರೆ ಲಾಭಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾಯಿದೆ. ಹಾಗೆ ರಾಹುಗ್ರಹ ಹನ್ನೆರಡರಲ್ಲಿರೋದ್ರಿಂದ ಸ್ವಲ್ಪ ಮಾನಸಿಕ ಪೀಡೆಗಳಿಂದ ಬಳಲ್ತೀರಿ, ಎಚ್ಚರಿಕೆಯಿಂದ ಇರಿ. ಕೇತು ಆರರಲ್ಲಿರೋದ್ರಿಂದ ಧನಲಾಭ ಅಂತ ಹೇಳ್ತೀವಿ, ಅಂದರೆ ಅಡಚಣೆಗಳಿಂದ ನಿವೃತ್ತಿ ಹೊಂದುತ್ತೀರಾ ಅಂತೇಳಿ. ಅಂದರೆ ಇದು ನಿಮಗೆ ನಾವು ಗೋಚಾರ ಫಲ ಅಂತ ಹೇಳ್ತೇವೆ. ಅಂದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಚಂದ್ರನಿಂದ ಯಾವ ಯಾವ ಸ್ಥಾನದಲ್ಲಿ ಗ್ರಹಗಳ ಸಂಚಾರ ಇರುತ್ತೆ, ಇದಕ್ಕೆ ನಾವು ಗೋಚಾರ ಫಲ. ಇದು ಇಡೀ ಮೇಷರಾಶಿಯವರಿಗೆ ಒಂದಾಗಿ ಇರುತ್ತೆ. ಆದರೆ ನಿಮ್ಮ ನಿಮ್ಮ ಜಾತಕಗಳನ್ನು ನೀವು ನೋಡ್ಕೊಳ್ಬೇಕಾದ್ರೆ ನಿಮ್ಮ ಜಾತಕದ ಒಂದು date of birth, time of birth, place of birth ಇದ್ದ ಪಕ್ಷದಲ್ಲಿ ನಿಮ್ಮ ರಾಶಿ ಕುಂಡಲಿ, ನವಾಂಶ ಕುಂಡಲಿ ಹಾಗೂ ಪ್ರಸ್ತುತ ನಡೀತಾ ಇರತಕ್ಕಂಥ ದಶಾಭುಕ್ತಿಗಳನ್ನು ನೋಡಿ ಇನ್ನೂ ನಿಖರವಾದಂತಹ ಫಲಾಫಲಗಳನ್ನು ನಾವು ನಿರೀಕ್ಷಣೆ ಮಾಡಬಹುದು. ಹಾಗೆ ಈ ಒಂದು ಮುಂದಿನ ಒಂದು ತಿಂಗಳಿನಿಂದ, ಅಂದರೆ ಜುಲೈ ತಿಂಗಳಿನಿಂದ ಎಲ್ಲ ನಮ್ಮ ಏನು ವೀಕ್ಷಕರಿಗೆ ಒಂದು ಅನುಕೂಲವನ್ನು, ಅಂದರೆ ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆ ಒಂದು ಅನುಕೂಲಕರವಾದಂಥ ಒಂದು ವಿಷಯವನ್ನು ಹೇಳ್ತಾ ಇದ್ದೀವಿ. ಏನಪ್ಪ ಅಂದರೆ, ನೀವು ಯಾರು ಮೇಷರಾಶಿಯಲ್ಲಿ ಜನಿಸಿದ್ದೀರಾ, ನಿಮ್ಮ ನಿಮ್ಮ ಜಾತಕಗಳನ್ನು ನಮಗೆ ಕಳಿಸಿಕೊಟ್ಟಲ್ಲಿ ಅದರಲ್ಲಿ ಮೂರು ಆಯ್ದ ಜಾತಕಗಳನ್ನು ತೆಗೆದುಕೊಂಡು ಅದಕ್ಕೆ ಸೂಕ್ತವಾದಂಥ ಪರಿಹಾರಗಳನ್ನು ಮತ್ತು ಸಲಹೆಗಳನ್ನು ಸಹ ನೀಡಲಾಗುವುದು. ಹಾಗೆ ಇನ್ನು ಮೇಷರಾಶಿಯವರಿಗೆ ನಾವು ಗಮನಿಸೋದಾದರೆ ಅದರಲ್ಲೂ ಅಶ್ವಿನಿ ನಕ್ಷತ್ರದಲ್ಲಿ ಯಾರೆಲ್ಲ ಜನನವಾಗಿದ್ದಾರೆ ಅವರಿಗೆ ತಾರೀಕು ಹದಿನಾಲ್ಕರ ನಂತರ ಶುಭದಾಯಕವಾಗಿರುತ್ತೆ. ಹಾಗೆ ಭರಣಿ ನಕ್ಷತ್ರದವರಿಗೆ ತಾರೀಕು ಹದಿನಾಲ್ಕರವರೆಗೂ ಅನುಕೂಲ ಇರುತ್ತೆ ಗುರುವಿನಿಂದ ಉಂಟಾಗುವಂಥ ಫಲಗಳಲ್ಲಿ. ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಜನಿಸಿರೋರಿಗೂ ಸಹ ತಾರೀಕು ಹದಿನಾಲ್ಕರ ನಂತರ ಇನ್ನೂ ಹೆಚ್ಚಿನ ಫಲಗಳನ್ನು ಪಡೆಯೋದರಲ್ಲಿ ಅನುಕೂಲಗಳನ್ನು ಪಡೆದುಕೊಳ್ತೀರಾ. ಹಾಗೆ ಶನಿಗ್ರಹವು ಸಂಚಾರ ಮಾಡ್ತಾ ಇರೋದ್ರಿಂದ, ಹನ್ನೊಂದರಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರೆಲ್ಲ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ಅವರು ಹೆಚ್ಚಿನ ಫಲವನ್ನು ಪಡೆದುಕೊಳ್ತೀರಾ. ಅಂದರೆ ಮೇಷರಾಶಿಯಲ್ಲಿರ್ತಕ್ಕಂಥ ಮೂರು ನಕ್ಷತ್ರಗಳಲ್ಲಿ ಭರಣಿಯವರಿಗೆ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಹಾಗೆ ರಾಹುವಿನ ನಕ್ಷತ್ರ, ರಾಹು ಹನ್ನೆರಡರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಯಾರೆಲ್ಲ ಅಷ್ಟಮದಲ್ಲಿ ಅಂದರೆ ಭರಣಿ ನಕ್ಷತ್ರದಲ್ಲಿ ಮತ್ತು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಸ್ವಲ್ಪ ನಷ್ಟಗಳು ಕಮ್ಮಿ ಆಗ್ಬೋದು. ಹಾಗೆ ಕೇತು ನಾ ಆರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಶ್ವಿನಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದವರಿಗೆ ಹೆಚ್ಚಿನ ಧನಲಾಭ ಉಂಟಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಈ ಒಂದು ತಿಂಗಳು ವಿವಾಹಾದಿ ಕಾರ್ಯಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ನಡೀಲಿಕ್ಕೆ ಬ ಸಾಕಷ್ಟು ಅನುಕೂಲ ಇದೆ. ಕೋರ್ಟು ಕಚೇರಿ ವ್ಯವಹಾರಗಳು ನಿಮ್ಮ ಕಡೆ ಆಗುವಂಥ ಸಂದರ್ಭಗಳು ತುಂಬ ಕಾಣ್ತಾ ಇದೆ. ಇನ್ನು ವಿದ್ಯಾರ್ಥಿ ವೃಂದದವರಿಗೆ ಗುರುಬಲ, ಶನಿಬಲ, ಶುಕ್ರಬಲ ಇರೋದರಿಂದ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನೀವು ಆತುರಿತಾ ಇದ್ದರೆ ವಿದೇಶದಲ್ಲಿ ಅಥವಾ ಸ್ವದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಪಡಿಬಹುದು. ಇನ್ನು ವ್ಯಾಪಾರಸ್ಥರಿಗೆ, ಉದ್ಯೋಗಸ್ಥರಿಗೆ ನೋಡೋದಾದರೆ ಮೇಷರಾಶಿಯವರಿಗೆ ಅತ್ಯುತ್ತಮವಾದಂಥ ತಿಂಗಳು. ನಿಮಗೆ ಪ್ರಮೋಷನ್ಸ್ ಬಾಕಿ ಇದ್ದರೆ ಈ ತಿಂಗಳು ನಿಮಗೆ ಪ್ರಮೋಷನ್ಸ್ ಸಿಗುತ್ತೆ. ವ್ಯಾಪಾರಸ್ಥರಿಗೆ ಉತ್ತಮ ವ್ಯಾಪಾರಗಳು ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಈ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಉತ್ತಮವಾದಂಥ ದಿನಗಳು ಯಾವುದು ಅಂತ ನೋಡೋದಾದರೆ, ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಹದಿನಾರನೇ ತಾರೀಕು ಉತ್ತಮವಾಗಿದ್ದರೆ, ಭರಣಿ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಮೂರು, ಏಳು, ಒಂಬತ್ತು, ಹದಿನೇಳು, ಹತ್ತೊಂಬತ್ತು ಮತ್ತು ಇಪ್ಪತ್ತ್ನಾಲ್ಕನೇ ದಿನಾಂಕಗಳು ಶುಭವಾಗಿರುತ್ತೆ. ಹಾಗೆ ಕೃತಿಕಾ ಒಂದನೇ ಪಾದದವರಿಗೆ ಮೂರು ಮತ್ತು ಹದಿನಾರನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ಈ ದಿನಾಂಕಗಳು ನಿಮಗೆ ತಾರಾಬಲ ಮತ್ತು ಚಂದ್ರಬಲಗಳಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಹಾಗೆ ಅಷ್ಟಮ ದಿನಗಳು ಅಂತ ಹೇಳ್ತೀವಿ. ಅಷ್ಟಮ ಚಂದ್ರ ಇರುವ ದಿನಗಳು ನಿಮಗೆ ಅಶುಭ ದಿನಗಳು. ಈ ತಿಂಗಳ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಅಶುಭ ದಿನ ಆಗಿರೋದ್ರಿಂದ ಆ ದಿನಗಳಲ್ಲಿ ಯಾವುದೇ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದು ಸೂಕ್ತ ಅಂತ ಹೇಳ್ತೇವೆ. ಇನ್ನು ಮೇಷರಾಶಿಯವರು ತಮ್ಮ ಒಂದು ಅನಾನುಕೂಲಗಳಿಂದ ಹೊರಗಡೆ ಬರಲ್ಲ, ಅಂದರೆ ಕುಜ ಮತ್ತು ಬುಧಗ್ರಹಗಳು ಅನಾನುಕೂಲಕರ ಸ್ಥಿತಿನಲ್ಲಿ ಸಂಚರಿಸ್ತಾ ಇರೋದ್ರಿಂದ ಕುಜನ ಒಂದು ಪ್ರೀತ್ಯರ್ಥವಾಗಿ ಒಂದು ಪಂಚಾಮೃತ ಅಭಿಷೇಕವನ್ನು ಒಂದು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯರಿಗೆ ಮಾಡಿಸೋದು ಬಹಳ ಅನುಕೂಲಕರವನ್ನು ತಂದುಕೊಡುತ್ತೆ. ಹಾಗೆ ರಾಹುವಿನ ಒಂದು ತೊಂದರೆಗಳನ್ನು ಕಮ್ಮಿ ಮಾಡಿಕೊಳ್ಳಲು ದುರ್ಗಾ ಪರಮೇಶ್ವರಿ ಅಭಿಷೇಕವನ್ನು ಒಂದು ಶುಕ್ರವಾರ ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಜೊತೆಗೆ ಕುಜನ ಮಂತ್ರ, ನಿಮ್ಮ ರಾಶಿಯಾಧಿಪತಿಯಾದಂಥ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ, ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಈ ರೀತಿ ಪರಿಹಾರಗಳನ್ನು ಆಚರಿಸ್ಕೊಳ್ಳುತ್ತಾ ನಿಮ್ಮ ಈ ಒಂದು ತಿಂಗಳನ್ನು ಮತ್ತಷ್ಟು ಉತ್ತಮಪಡಿಸ್ಕೊಳ್ಳಿ. ಒಟ್ಟಾರೆ ಮೇಷರಾಶಿಯವರಿಗೆ ಶೇಕಡ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಶುಭದಾಯಕವಾದಂತಹ ಮಾಸ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.